ತ್ರಿಶಂಕು ಲೋಹಿತಾಂಗಶ್ಚ ಬೃಹಸ್ಪತಿ ಬುಧಾವಪಿ ಧಾರುಣಾಹ ಸೋಮಭ್ಯೇತ್ಯ ಗ್ರಹಾಃ ಸರ್ವೇ ವ್ಯವಸ್ಥಿತಾ. ಆಕಾಶವೇ ವಿಚಿತ್ರ ಯಜ್ಞವೇದಿಕೆಯಂತಿತ್ತು. ಗ್ರಹಗಳ ಸಂಯೋಗವು ಎಂದಿಗೂ ಆಗದ ರೇಖೆಯಲ್ಲಿ ನಿಂತಿತ್ತು. ವಿಧಿಯು ತನ್ನ ಹೊಸ ಅಧ್ಯಾಯವನ್ನು ಬರೆಯಲು ಸಿದ್ಧವಾಗಿತ್ತು. ವಿಶಾಖ ನಕ್ಷತ್ರದಲ್ಲಿ ಹೊಳಪು ವಿಚಿತ್ರ. ಬುಧಚಂದ್ರ ಯೋಗವು ಮೃದು ಬೆಳಕಿನಲ್ಲಿ ಕಾಣಿಸುತ್ತಿತ್ತು. ಆದರೆ ಅದರೊಳಗೆ ಅಡಗಿದ್ದ ಶಾಂತಿ ನಿಜಕ್ಕೂ ಸುಳ್ಳು ಮುಸುಕಿನಂತಿತ್ತು. ಅಯೋಧ್ಯೆಯ ಮುಂಜಾನೆ ಪವಿತ್ರ ವೇದಮಂತ್ರಗಳಿಂದ ತುಂಬಿತ್ತು. ದಶರಥ ಮಹಾರಾಜರು ವೃದ್ಧರೂ ಧರ್ಮಜ್ಞರು. ಆದರೆ ಮನಸ್ಸಿನಲ್ಲಿ ಒಂದು ತುರ್ತು, ಇನ್ನೇನು ಕಾಲವಿಲ್ಲ, ರಾಮನಿಗೆ ಪಟ್ಟಾಭಿಷೇಕ ಮಾಡಲೇಬೇಕು. ಕಾಲ ಯಾರನ್ನೂ ಕಾಯುವುದಿಲ್ಲ, ನನ್ನ ಪೀಠವನ್ನು ರಾಮನೇ ಅಲಂಕರಿಸಲಿ ಎಂದರು ದಶರಥ.
ಓಂ ಶ್ರೀರಮಚಂದ್ರಯ ನಮಃ.
ಆದರೆ ಕಾಲದ ಸಂಕೇತಗಳು ಕಠಿಣವಾಗಿದ್ದವು. ಗ್ರಹಗಳ ನೃತ್ಯ ವಿಚಿತ್ರವಾಗಿತ್ತು, ವಿಚಿತ್ರವಾಗಿತ್ತು. ರಾಜಸಭೆಯಲ್ಲಿ ಪಂಡಿತರು ಸೇರಿದರು. ಮಹಾರಾಜ ಕೇಳಿದರು, ಯಾವ ಮುಹೂರ್ತ ಶ್ರೇಷ್ಠ? ಆದರೆ ಪುರೋಹಿತರು ಮೌನದಲ್ಲಿದ್ದರು. ಗ್ರಹ ಸಂಯೋಗವು ಸೌಮ್ಯವಲ್ಲ ಎಂಬುದು ಅವರಿಗೆ ತಿಳಿದಿತ್ತು.
ಇದು ದೊಡ್ಡ ಅನರ್ಥದ ಸೂಚನೆ. ಗ್ರಹಣವು ಸಹಜವಲ್ಲ.
ಮೇಷಲಗ್ನದಲ್ಲಿ ಶನಿ ಬಾಧಾಧಿಪತಿ, ಸಪ್ತಮದಲ್ಲಿ ಪಾಪಗ್ರಹಗಳು.
ವಿಧಿ ನಮ್ಮ ವಿರುದ್ಧವಾಗುತ್ತಿದೆ.
ಅವರ ಕಂಠದೊಳಗೆ ಮಾತು ಸಿಕ್ಕಿಕೊಂಡಿತು. ಆದರೆ ಯಾರೇ ಹೇಳಲಿ, ರಾಜನ ಆಜ್ಞೆ ಮುರಿಯಲಾಗದುದು.
ವಿಧಿಯ ಬರಹವೇ ಬೇರೆ.
ಗ್ರಹಗಳು ಸನ್ನಿವೇಶ ಬದಲಾಯಿಸದೇ ಇದ್ದವು. ಪ್ರತಿಯೊಂದು ಸ್ಥಾನವೂ ಹೇಳುತ್ತಿತ್ತು, ವಿಧಿ ಬರೆದ ಕಥೆ ಬೇರೆಯಾಗಿದೆ. ಮನಸ್ಸಿನೊಳಗೆ ಸಂಶಯದ ನೆರಳು. ಹೃದಯ, ಇದು ಸರಿಯಾದ ಮುಹೂರ್ತವಲ್ಲವೇ ಎಂದು ಕೇಳುತ್ತಿತ್ತು. ಆ ಸಮಯದಲ್ಲಿ ಆಮಂತ್ರಣ ಬಂತು. ಭಾರದ್ವಾಜ ಋಷಿ ಅಯೋಧ್ಯೆಗೆ ಬಂದರು. ದಶರಥ ಮಹಾರಾಜರು ಶ್ರದ್ಧೆಯಿಂದ ಅವರನ್ನು ಬರಮಾಡಿಕೊಂಡರು.
ಓಂ ಬ್ರಹ್ಮಣೇ ನಮಃ.
ಎಲ್ಲವೂ ಗುಪ್ತವಾಗಿ ನಡೆಯಿತು. ಪರಿಷತ್ ಕೇವಲ ಮೂವರಿಗೆ ಸೀಮಿತವಾಗಿತ್ತು.
ಗ್ರಹಪತಯೇ ನಮಃ.
ಗ್ರಹಗಳ ಪಥದಲ್ಲಿ ಮೌನವಾದ ಸಂಭಾಷಣೆ ನಡೆಯಿತು. ಭಾರದ್ವಾಜರು ಧ್ಯಾನಕ್ಕೆ ಕಣ್ಣು ಮುಚ್ಚಿದರು. ಅವರ ಒಳದೃಷ್ಟಿಯಲ್ಲಿ ಕಾಲದ ಸರಣಿ ಬೆಳಗಿತು. ಭವಿಷ್ಯವು ನದಿಯಂತೆ ಹರಿಯುತ್ತಿತ್ತು. ಸನ್ನಿವೇಶಗಳು ತಮ್ಮ ಅಂತ್ಯ ಹುಡುಕುತ್ತಿದ್ದವು.
ಇದು ಕಾಲದ ನದಿ ನಮ್ಮ ಭವಿಷ್ಯವನ್ನ ತೋರಿಸುತ್ತದೆ.
ಭಾರದ್ವಾಜರು ಶಾಂತ, ಆದರೆ ತೀಕ್ಷ್ಣ ಧ್ವನಿಯಿಂದ, ಹೇ ರಾಜನ್, ಮುಹೂರ್ತವು ಪವಿತ್ರ, ಅದು ರಾಮನ ಯೋಗಕ್ಕೆ, ನಿನ್ನ ಜಯಕ್ಕಲ್ಲ ಎಂದರು. ಋಷಿವರ್ಯ, ಈ ಗ್ರಹಗಳು ದುಃಖ ಸೂಚಿಸುತ್ತಿವೆ. ನನ್ನ ವಂಶದ ಭವಿಷ್ಯ ಇದರಿಂದ ಬದಲಾಗಬಹುದೇ? ರಾಜನ್, ಗ್ರಹಗಳು ಕೇವಲ ಸಂಕೇತ. ದೈವ ಸಂಕಲ್ಪವೇ ನಿಜವಾದ ವಿಧಿ. ಕಾಲದ ನಾಟಕದಲ್ಲಿ ಕೇವಲ ಪಾತ್ರ ನೀನು. ಈ ವರ್ಷ ಒಂದೇ ಮಾಸದಲ್ಲಿ ಎರಡು ಸೂರ್ಯಗ್ರಹಣಗಳು ಬಂದಿವೆ.
ನೀನು ತುರ್ತಾಗಿ ಕೇಳಿದ್ದಿ, ಇದು ಯಾದೃಚ್ಛವಲ್ಲ, ದೈವದ ಸಂಚು. ಋಷಿಶಾಪ ನಿನ್ನ ಭಾಗ್ಯದಲ್ಲಿ ಬರೆದಿದೆ ರಾಜನ್. ಅಂತ್ಯಕಾಲದಲ್ಲಿ ಮಕ್ಕಳು ನಿನ್ನ ಬಳಿಯಿರಲಾರರು, ಆದರೆ ಅವರ ಪ್ರಾಣ ಅಪಾಯದಲ್ಲಿರದು.
ಪುತ್ರಶೋಕದ ದುಃಖವನ್ನು ಅನುಭವಿಸುವೆ.
ವಸಿಷ್ಠರು ಮುಗುಳು ನಕ್ಕರು. ದೈವ ಸಂಕಲ್ಪದಲ್ಲಿ ತಪ್ಪಿಲ್ಲ. ಭಕ್ತನ ಮನಸ್ಸು ಶುದ್ಧವಿದ್ದರೆ ದುಷ್ಟಗ್ರಹಗಳೂ ಆಶೀರ್ವಾದವಾಗುತ್ತವೆ. ದೈವದ ಆದೇಶವೇ ಇದಾದರೆ ನಾಳೆಯೇ ಪಟ್ಟಾಭಿಷೇಕ ಎಂದು ಮಹಾರಾಜ ಘೋಷಿಸಿದರು. ದೈವದ ನಾಟಕ ಆರಂಭವಾಯಿತು. ಅಯೋಧ್ಯ ಚಿನ್ನದ ಹೂವಿನಂತೆ ಅರಳಿತ್ತು. ಜನರ ಮುಖಗಳಲ್ಲಿ ಹರ್ಷದ ಬೆಳಕು. ಆದರೆ ಕೆಲ ಪುರೋಹಿತರ ಕಣ್ಣಲ್ಲಿ ಭಯದ ಕಣಕಣ. ಗ್ರಹಗಳು ಚಲಿಸಲಿಲ್ಲ. ಅವು ಮಾನವನ ನಿರ್ಧಾರ ದೈವದ ಯೋಜನೆಗೆ ಹೇಗೆ ಸೇರಿಕೊಳ್ಳುತ್ತದೆ ಎಂಬುದನ್ನು ಕಾದು ನೋಡುತ್ತಿದ್ದವು. ಶ್ರೀರಾಮನ ಪಟ್ಟಾಭಿಷೇಕ ಆರಂಭವಾಯಿತು. ವೇದಮಂತ್ರಗಳು ಆಕಾಶವನ್ನೇ ಕಂಪಿಸುತ್ತಿದ್ದವು. ಆ ಕ್ಷಣದಲ್ಲಿ ಕಾಲ ನಿಂತಂತಾಗಿತ್ತು. ಆ ಕ್ಷಣದಲ್ಲೇ ವಿಧಿಯ ಮತ್ತೊಂದು ಚಲನೆ ಶುರುವಾಯಿತು.
ಆ ಕ್ಷಣದಲ್ಲಿ ವಿಧಿಯ ಮತ್ತೊಂದು ಚಲನೆ ಪ್ರಾರಂಭವಾಯಿತು.
ಕೈಕೇಯಿಯ ಮನಸ್ಸಿನೊಳಗೆ ಕಲಹದ ಬೀಜ ಬಿತ್ತಲ್ಪಟ್ಟಿತು.
ಕೈಕೇಯಿಯ ಮನಸ್ಸಿನಲ್ಲಿ ದ್ವೇಷದ ಬೀಜ ಬಿತ್ತಲಾಯಿತು.
ಸೂರ್ಯಗ್ರಹಣದ ನೆರಳು ಅಯೋಧ್ಯೆಯ ಮೇಲೆ ಬಿತ್ತು.
ಅಯೋಧ್ಯೆಯ ಮೇಲೆ ಸೂರ್ಯಗ್ರಹಣದ ಛಾಯೆ ಆವರಿಸಿತು.
ಹರ್ಷದ ಬೆಳಕಿನ ಹಿಂದೆ ವಿಧಿಯ ಕತ್ತಲೆ ಮುಸುಕಿಕೊಂಡಿತ್ತು. ರಾಜನ್, ಭಯಬೇಡ. ಈ ಮುಹೂರ್ತವು ಕೇವಲ ಸಂಕಟವಲ್ಲ, ಸ್ಥೈರ್ಯದ ಬೀಜ. ವಿಧಿಯು ಪರೀಕ್ಷಿಸುತ್ತದೆ, ನಾಶ ಮಾಡುವುದಿಲ್ಲ. ಮಹಾರಾಜರು ನನ್ನ ಮುಹೂರ್ತ ತಪ್ಪಿದೆಯೇ ಎಂದು ತೀವ್ರ ಚಿಂತೆಯಲ್ಲಿ ಕುಳಿತರು.
ಇದು ನಿನ್ನ ಸಮಯವಲ್ಲ,
ಆದರೆ ಮನಸ್ಸಿನೊಳಗಿಂದ ಇದು ನಿನ್ನ ಮುಹೂರ್ತವಲ್ಲ, ರಾಮನದು ಎಂಬ ಶಬ್ದ ಬಂದಿತು.
ಇದು ರಾಮನದು.
ದೇವರು ದೂರದಿಂದ ನಗುತ್ತಿದ್ದರು. ಅವರಿಗೆ ತಿಳಿದಿತ್ತು, ಈ ಘಟನೆ ವನವಾಸಕ್ಕೂ ರಾವಣನ ನಾಶಕ್ಕೂ ದಾರಿ ಮಾಡುತ್ತದೆ. ಅದೇ ಪಟ್ಟಾಭಿಷೇಕಕ್ಕೂ ವನವಾಸಕ್ಕೂ ಒಂದೇ ಮುಹೂರ್ತ. ರಾಜ್ಯ ಗೆದ್ದರೂ ಹೃದಯ ಸೋತಿತ್ತು. ಮುಹೂರ್ತಗಳು ಕೇವಲ ಕ್ಷಣವಲ್ಲ, ಅವು ವಿಧಿಯ ಉಸಿರುಗಳು. ಪಂಡಿತತ್ವಕ್ಕೂ ಮೀರಿ ದೈವ ಪ್ರೇರಣೆ ಗೆಲ್ಲುತ್ತದೆ. ವಿಧಿಯ ಕತ್ತಲೆಯಲ್ಲೂ ಧರ್ಮದ ಬೆಳಕು ಎಂದಿಗೂ ಆರದು.